ಹಲೋ, ಹಾಯ್, ನಮಸ್ತೆ. ಆ, ಇವತ್ತು ಗಣಪತಿ ಬಿಡ್ತಾ ಇರೋವಂಥದ್ದು ನಿಡ್ತಕೊಪ್ಪಲು. ಸ ಸೊ ನಮ್ಮ ಗಾಡಿ ನೋಡಿ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ ಆಲ್ರೆಡಿ. ಇನ್ನು ಮನೆ ಹತ್ರ ಹೋಗಿ ಸ್ವಲ್ಪ ಡೆಕೋರೇಷನ್ ಮಾಡಬೇಕು ಇಂಜಿನ್ ಆ್ಯಂಡ್ ಟ್ರೈಲರ್ನ. ಸೊ ರೆಡಿ ಆಗಿದೆ, ಮನೆ ಹತ್ರ ಹೋಗುತ್ತೆ ಇವಾಗ ಗಾಡಿ.
ಎಷ್ಟಿದು ದುಂಡು ಮಲ್ಲಿಗೆ? ನೂರ
ಹಾಂ ಹಾಂ ಹೇಳಪ್ಪ.
ಮಾರು ನೂರ ಇಪ್ಪತ್ತು ರೂಪಾಯಿ ಮಾರು ದುಂಡು ಮಲ್ಲಿಗೆ.
ಸರಿಯಪ್ಪ, ಆಯ್ತು ಆಯ್ತು.
ಶನಿವಾರ ಸಂತೆ.
ಮ್ಯಾಕ್ಸ್ ಫ್ರೆಶಾ? ಡಾಬರ್ ರೆಡ್ ಅಂತನಾ? ಓಕೆ, ಸರಿ ಸರಿ.
ಎಸ್, ನಿಡ್ತದಿಂದ ನಮ್ಮ ಮನೆ ಹತ್ರನೇ ಫಸ್ಟ್ ಟ ಫಸ್ಟ್ ಬರುವಂಥದ್ದು. ಫಸ್ಟು ನಮ್ಮ ಮನೆ ಹತ್ರ ಬಂದು ಪೂಜೆ ಮಾಡಿ ನೆಕ್ಸ್ಟು ಅಲ್ಲಿಂದ ಮೆರವಣಿಗೆ ಹೋಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಆ, ನಾಲ್ಕು ಮನೆಯವರು, ಗದ್ದೆ ಮನೆ ಅಂತ ಹೇಳಿದ್ರೆ ಇಲ್ಲೊಂದು ನಾಲ್ಕೈದು ಮನೆ ಇದೆ. ಸೊ ನಾವೆಲ್ಲ ಸೇರಿ ಸಜ್ಜಿಗೆಯನ್ನು ಪ್ರಸಾದವಾಗಿ ಎಲ್ರಿಗೂ ಕೊಡಬೇಕು ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಬನ್ನಿ ನೋಡಿ ಹೇಗೆ ರೆಡಿ ಮಾಡ್ತಾಯಿದ್ದೀವಿ. ಗಣಪತಿಗೆ ತುಂಬ ಪ್ರಿಯಕರ ಪ್ರಿಯವಾದಂತಹ ಒಂದು ಆ, ಏನು ಪದಾರ್ಥ ಆ, ಸಜ್ಜಿಗೆ. ಸೊ ಹಾಗಾಗಿ ನಾವೇ ಆ, ಗಂಡಸರುಗಳು ಸೇರಿ ಜೆಂಟ್ಸ್ ಸೊ ರೆಡಿ ಮಾಡ್ತಾಯಿದ್ವಿ. ಸೊ ಮೇ ಬಿ ಚೆನ್ನಾಗಿ ಬರುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಹತ್ತತ್ರ ಒಂದು ಹಂಡ್ರೆಡ್ ಹಂಡ್ರೆಡಿಂದ ಒನ್ ಫಿಫ್ಟಿ ಮೆಂಬರ್ಸ್ ಅಂತ ಹೇಳಿದ್ರೆ ಅಷ್ಟು ಜನ ಬರ್ಬೋದು. ಸೊ ಹಾಗೆ ಅಷ್ಟು ಅದಕ್ಕೆ ತಕ್ಕ ಬದ್ಧವಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ವಿಶಾಲವಾಗಿದೆ, ಹೊರಗಡೆ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಬಹಳ ಕಷ್ಟ ತಾವನೆ ಅಂತ ಎಲ್ಲ ತೆಗಿತಾ ಕೂತಾನೆ.
ಸಜ್ಜಿಗೆ ಮಾಡಿಸ್ತಾ ಇದೀನಿ ಕಣಪ್ಪ. ಇಬ್ರು ಇಬ್ರು ಗಂಡಸರು ನೋಡಿ, ಸಿಕ್ಕಾಪಟ್ಟೆ ಭಟ್ರು, ಕರ್ನಾಟಕ
ಏನ್ ಮಾಗನೆಲ್ಲ ಮಾಡ್ಬೋದು
ಗದ್ದೆ ಮನೆ ತಾವ್ ಇದೊಂದು ಹುಡುಗಿಲ್ಲ ಅಂದ್ರೆ ಎಲ್ಲರೂ
ನಂಬರ್ ಒನ್ ಭಟ್ರು.
ಅಲ್ಲ, ಇದೇನ್ ಮಾಗಲ್ವಾ?
ಇದು ಇಡಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾ,
ರಾಜ, ಎಲ್ಲಾರ ಎಸ್ ಎಲ್
ಹಂತಕ್ಕೆ ಬಂದೈತಿ.
ಏಯ್, ಹಿಂದಕ್ಕೆ ನಿಂತ್ಕೊ ಒಂಚೂರ, ಹಿಂದಕ್ಕೆ ನಿಂತ್ಕೊ ನೋಡು.
ಸಿ ಮುಗಿಸ್ಕೊಂಡ್ ಬೇರೆ ಕಡೆ ಓದಕ್ ಹೋದ್ರೆ ನಾವು ಬೇಜಾರಕ್ಕಲ್ಲ.
ಹಾ, ಬೇರೆ ಕಡೆಗೆ ಹೋದ್ರೆ ಮಾತ್ರ ಬೇಜಾರ್ನೇ.
ಇಲ್ಲಿ ಎಲ್ಲ ಇಡಿ.
ಅದು ಗದ್ದೆ ಮನೆಗೆ ಇದೊಂದು ಹುಡುಗ ಐತೆ, ಸಟ್ಕೋ
ಆ ಕಡೆ ಆ ಕಡೆ ನೋಡಿ ಏನೇನೆಲ್ಲ ಇಟ್ಕೊಂಡವ್ರೆ.
ಹ್ಮ್.
ಸೊಪ್ಪು ನಂಬ ಬರ್ತಾನೆ ಹೋಯ್ತಾನೆ.
ಹಾಲು ಇಟ್ಕೊಂಡವ್ರೆ.
ಹಾ?
ಅವ್ನ್ ಯಾವ ಟೈಮಲ್ಲಿ ಬರ್ತಾನೆ, ಯಾವ ಟೈಮಲ್ಲಿ ಹೋಯ್ತಾನೋ.
ಯಾರು ಇವನ್ ಲೆಕ್ಕ ಬಿಡು, ಇವನ್ ಬೆಳಿಗ್ಗೆ ಬರ್ತಾನೆ, ಕೆಲಸ ಮಾಡ್ಕೊತಾನೆ, ಸೀದಾ ಹೋಗ್ತಾನೆ ಸಾಯಂಕಾಲ.
ಅದು ಹಾಕಿ ಅವವ್ವ.
ಇವನೇನ್ ನೀನ್ ನೀರಲ್ಲ ಇದು, ಎಣ್ಣೆ, ತುಪ್ಪ. ನೀರಲ್ಲ ಅದು, ತುಪ್ಪ.
ಹಾ,
ಹಂಗೆ ಅಲ್ಲ ಅನ್ನು.
ಹಂಗೆ ಅಲ್ಲ, ಒಂದ್ ರೂಪಾಯಿ ಬಿಡುವಂಗೆ ಇಸ್ಕೊಂತಂತೆ. ಮತ್ತೆ ಎಷ್ಟು ಬರ್ತಾವ ಕುಡಿಯೋದು.
ಇಟ್ಟಿರ್ತಾರೆ, ಸ್ವಲ್ಪ ಹೇಳಕ್ ಕೇಳು, ಟೇಬಲ್ ಮೇಲೆ ಇಟ್ಟಿರ್ತಾರೆ.
ಹೇಳಿದ್ದ ಕೂಕೊಳ್ಳೋದ್ ಕಲ್ತ್ಕೊಳ್ಳಿ.
ಹ್ಮ್ ನಾವು ನಾವು ನೋಡಿರೋದು ಜಾಸ್ತಿ ನಾವು ನೋಡಿರೋದು ಹಂಗೆ.
ಅವರು ಡಿಸ್ಕಸ್ ಮಾಡ್ತಾರೆ. ಅವ್ರು ಎಣ್ಣೆಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಣ್ಣೆ ಮೇಲಿತ್ತು ಗೊತ್ತಾ?
ಏನಾದ್ರೂ ಬಾಯಿ ಮುಚ್ಚಾಕಿರೋಲ್ಲ.
ಹ್ಮ್.
ಗಾಡಿ ಓಡ್ಸೋದು ಅಂದ್ರ
ಇದು ಆಮೇಲೆ
ಹಿಂದಕ್ಕೆ ನಿಂತ್ಕೊಳ್ಳು.
ಅಯ್ಯೋ, ಅದಕ್ಕೆ
ಹ್ಞೂ, ಹಾಕಿಲ್ಲ ಹಾಕು. ಆಮೇಲೆ ಹಚ್ತಾನೆ ಹಾಕು ಹಾಕು.
ಹಾಲು ಜಾಸ್ತಿ ಆಯ್ತಲ್ಲಿ.
ಹಾಲು ಜಾಸ್ತಿ ಆಯ್ತು, ಉಪ್ಪು ಕೂತೈತೆ.
ಒಂಚೂರು ಕಡೆ ನಾಲ್ಕು ಲೀಟ್ರ್ ಹೊತ್ಕೊ ಬಂದ್ ನೋಡ್ರಿ ಅನ್ನ. ಕೆಜಿಗೆ ಒಂದು ಲೋಟ ಹಾಕತ್ತೀವಿ, ಅರ್ಧ ಕೆ ಜಿಗೆ ಒಂದು ಲೋಟ ಹಾಕ್ತೀವಿ.
ಸ್ವಲ್ಪ ಪೂರ್ತಿ ಹೆಂಗಾತು?
ಹ್ಞೂ
ಹಾಂ, ಒಂದು ಸರಿ ಕೈ ತೊಳ್ಕೊಂಡು ಅಲ್ಲೈತೆ ನೋಡು.
ನೋಡಿ, ಕರೆಕ್ಟ್ ಆಯ್ತು.
ಹ್ಞೂ, ಅಲ್ಲೈತಾ?
ಅಲ್ಲೇ ಹ್ಞೂ, ಮುಚ್ಚಿಬಿಡಿ ಅಷ್ಟೇ.
ಎಸ್, ನಮ್ಮ ಕೆಲಸಗಳನ್ನೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಎಸ್, ನಮ್ಮ ನಿಡ್ತಕೊಪ್ಪಲಿಂದ ಎಸ್ ಬಂದರು ನೋಡಿ. ಫಸ್ಟ್ ನಮ್ಮ ಮನೆಗೆ ಎಂಟ್ರಿ ಬರುತ್ತೆ, ಇಲ್ಲಿಂದ ಪೂಜೆಯಾಗಿ ಹೋಗುವಂಥದ್ದು. ಎವ್ರಿ ಇಯರ್ ಹೀಗೆ ಮಾಡ್ತಾರೆ. ಆ್ಯಂಡ್ ನಮ್ಮ ಸಪೋರ್ಟ್ ಕೂಡ ಅವ್ರಿಗೆ ಸಿಗುತ್ತೆ ಪ್ರತಿ ವರ್ಷ. ಸೊ ಗಾಡಿ ವ್ಯವಸ್ಥೆ ಮಾಡಿಕೊಡೋದಾಗಲಿ ಅಥವಾ ಇನ್ನೊಂದಾಗಲಿ ಪ್ರತಿಯೊಂದು ಇರುತ್ತೆ. ಸೊ ಹಾಗೆ ನಿಡ್ತದಲ್ಲಿ ಬಾಯ್ಸ್ ಅಂದರೆ ಅವರ ಸ್ಟ್ರೆಂತ್ ಜಾಸ್ತಿ ಇರೋದ್ರಿಂದ ಈ ಥರ ಪ್ರೋಗ್ರಾಮ್ನ ಅರೇಂಜ್ಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಥರ ಪ್ರೋಗ್ರಾ ಪ್ರೋಗ್ರಾಮ್ಗಳು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನಮ್ಮದು ಮೆಣಸ ಬೆಟ್ಟದಳ್ಳಿಯಿಂದ ಬಾಯ್ಸ್ ಎಲ್ಲ ಆಲ್ಮೋಸ್ಟ್ ಔಟ್ಸೈಡ್ ಇರೋದ್ರಿಂದ ಸೊ ಅವರಿಗೆ ನಮ್ಮಲ್ಲಿ ಈ ಥರ ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಮಾಡುವಂಥವ್ರಿಗೆ ನಾವು ನಮ್ಮ ಕಡೆಯಿಂದ ಸಪೋರ್ಟ್ ಯಾವಾಗಲೂ ಸಿಗುತ್ತೆ. ಸೊ ಹಾಗಾಗಿ ಸೊ ಮಾಡಬೇಕು ಇಂಥವುಗಳೆಲ್ಲ. ಎಸ್, ಗಾಡಿ ಇಲ್ಲಿ ಇಲ್ಲಿ ಪೂರ್ವ ದಿಕ್ಕಿಗೆ ಗಾಡಿಯನ್ನು ನಿಲ್ಲಿಸ್ಕೊಂಡು, ಸೊ ಇಲ್ಲಿ ನೋಡಿ ನೋಡಿ ಫಸ್ಟ್ ಹೇಗೆ ಡೆಕೋರೇಟ್ ಆಗಿತ್ತು, ಇವಾಗ ಹೇಗೆ ಡೆಕೋರೇಟ್ ಆಗಿದೆ, ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ. ಪೂರ್ವ ದಿಕ್ಕಿಗೆ ನಿಲ್ಲಿಸ್ಕೊಂಡು ನಮ್ಮನೆ ಮನ್ ನಮ್ಮ ಮನೆ ಮುಂದಗಡೆ. ಸೊ ಇಲ್ಲಿ ಪೂಜೆ ಇದೆಲ್ಲ ಆಗಿ ಬಂದಿರೋರೆಲ್ಲ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಆಡಿಕೊಂಡು, ಸೊ ನಮ್ಮ ಒಂದು ಸಂಪ್ರದಾಯವನ್ನು ನಾವು ಮರೆಯೋ ಹಾಗಿಲ್ಲ. ಸೊ ಹಾಗಾಗಿ ನಮ್ಮದು ಶಂಕು ಇದನ್ನೆಲ್ಲ ಗಣಪತಿಗೆ ನಮ್ಮ ಕಡೆಯಿಂದ ನೈವೇದ್ಯ ಆಗಿರ್ಬೋದು ಅಥವಾ ನಮ್ಮ ಕಡೆಯಿಂದ ಪೂಜೆಗಳು, ಸೊ ಈ ಥರ ನಡೆಯುತ್ತೆ. ಸೊ ಹಾಗಾಗಿ ಆ್ಯಂಡ್ ಎಲ್ಲರೂ ಕೂಡ ಹಣ್ಣುಕಾಯನ್ನು ಮಾಡಿಸಿ ಹಾಗೆ ಅದಕ್ಕೆ ನೈವೇದ್ಯ ಇದೆಲ್ಲ ಮಾಡಿ ಪೂಜೆಯನ್ನು ಫಸ್ಟ್ ಟೈಮ್ ಇಲ್ಲಿ ಮಾಡಿ ಆಮೇಲೆ ಸೊ ನೆಕ್ಸ್ಟು ಮೆರವಣಿಗೆ ಹೋಗುತ್ತೆ. ಹಾಂ, ಜೊತೆಗೆ ನಮ್ಮದು ತೋಟದ ಕೋವಿಯಿಂದ ಮಾಮೂಲಿ ಒಂದು ಶೂಟ್. ಸೊ ನೆಕ್ಸ್ಟ್ ಪ್ರಸಾದ ವಿನಿಯೋಗ ಎಲ್ರಿಗೂ ಕೂಡ ನೋಡಿ ಹೇಗೆ ಡ್ಯಾನ್ಸ್ ಎಲ್ಲ ಆಡ್ತಿದ್ದಾರೆ ಅಂತೇಳಿ.
ಒಂದು ಸಂಭ್ರಮ. ಹತ್ತತ್ರ ಟ್ವೆಂಟಿ ಡೇಸ್ ಅಷ್ಟು ಇಟ್ಟಿದ್ದಾರೆ. ಅಷ್ಟು ದಿನಗಳ ಮೇಲೆ ಗಣಪತಿಯನ್ನು ಬಿಡ್ತಾ ಇರೋಂಥದ್ದು. ಸೊ ಕುಣಿಯೋದಕ್ಕಾಗಲಿ ಎಲ್ಲ ಪ್ರತಿಯೊಂದಕ್ಕೂ ನಮ್ಮ ಮನೆಗಳ ಹತ್ರ ತುಂಬ ಚೆನ್ನಾಗಿದೆ. ಸೊ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಎಸ್, ಪ್ರಸಾದ ಎಲ್ಲ ಮುಗಿದ ನಂತರ ಸೊ ಮತ್ತೆ ಅಗೈನ್ ನೆಕ್ಸ್ಟ್ ಕೊಪ್ಪಲು ಮತ್ತು ನಿಡ್ತ ಈ ಕಡೆ ಅದರ ಪ್ರಯಾಣ, ಗಣಪತಿಯ ಪಯಣ. ಸೊ ಅಲ್ಲೆಲ್ಲ ಆಗಿ ನೈಟ್ ಹತ್ತತ್ರ ಆಗುತ್ತೆ ಸುಮಾರು ಟೈಮ್ ಅಂತ ಹೇಳಿದ್ರೆ ಹನ್ನೆರಡು ಒಂದು ಗಂಟೆ ತನಕನೂ ಇದೇ ಥರ ಕುಣಿದು ಕುಪ್ಪಳಿಸಿ, ಸೊ ಅದಾದಮೇಲೆ ಫೈನಲಾಗಿ ಅಲ್ಲೇ ನಿಡ್ತ ಕೊಪ್ಪಲಲ್ಲಿ ಕೆರೆಗೆ ಬಿಡ್ತಾರೆ. ಸೊ ನೋಡ್ಕೊಬಿಡಿ ಒಂದ್ಸರಿ ಎಷ್ಟು ಡೆಕೋರೇಟ್ ಆಗಿ ಗಣಪತಿಯನ್ನು ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತೇಳಿ ರೆಡಿ ಮಾಡ್ಕೊಂಡಿದ್ದಾರೆ. So anyways, keep watching. Thank you, thank you so much.